ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಓಂ ಶಿವಾಯ ನಮಃ. ಪರಮ ಪಾವನ ಮೂರ್ತಿ, ಹಾರಕೂಡದ ಕೀರ್ತಿ, ಜಗ ಬೆಳಗಿದ ಜಂಗಮ ಚನ್ನಬಸವ ಶಿವಯೋಗಿಗಳವರ ಕರ್ತುಗತ್ತಿಗೆಗೆ ಒಂದು ಸಾವಿರದ ಎಂಟು ನಮಸ್ಕಾರವನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಈ ಭಾಗದ ನಡೆದಾಡುವ ದೇವರು ಮೂರು ಕಣ್ಣಿನ ಮುಕ್ಕಣ್ಣ ಮುತ್ಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಪಾದಕ್ಕೆ ಹಣೆಮಣೆದು ಈ ನಮ್ಮ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಏನೋ ಒಂದು ನಾಲ್ಕು ಅಕ್ಷರ ಕಲಿಸಿದ್ರು, ಅವ್ರು ಕಲಿಸಿದ ಇಲ್ಲಿ ತನಕ ನಾವು ಮಾತಾಡತ್ತಿದ್ದೆವು. ನಮ್ಮ ಗುರುಗಳಿಗೂ ಕೂಡ ನನ್ನ ನಮಸ್ಕಾರಗಳು. ಅದೇ ರೀತಿಯಾಗಿ ಎ ಪಿ ಎಂ ಸಿಯ ಮಾಜಿ ಅಧ್ಯಕ್ಷರಾದಂಥ ಸಿದ್ದರಾಮಮ್ಮ ಗುದಿಯವರೇ, ಅದೇ ರೀತಿಯಾಗಿ ಪಿ ಎಲ್ ಡಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾದಂಥ ಮೇಘರಾಜ್ ಮಾಮ ನಾಗರವರೇ, ಅದೇ ರೀತಿಯಾಗಿ ಈ ನಮ್ಮ ಹತ್ತೊಂಬತ್ತು ನೂರ ಎಂಬತ್ತೊಂದು ಹಾಗೂ ಹತ್ತೊಂಬತ್ತು ನೂರ ತೊಂಬತ್ತೊಂದನೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ವೇದಿಕೆಯ ಮುಖಾಂತರ ಎಲ್ಲ ಕುಂತಂತ ನನ್ನ ಅಣ್ಣ ತಮ್ಮ ಹಾಗೂ ಅಕ್ಕ ತಂಗಿಯರೇ, ನಾನು ಒಂದೆರಡು ಮಾತು ಹೇಳ್ತೀನಿ. ಏನಪ್ಪಾ ಅಂತಂದ್ರೆ ನನ್ನ ಘಟನೆ ಒಳಗೆ ನಡೆದಿದ್ದನ್ನ ಹೇಳ್ತೀನಿ, ಸತ್ಯನೇ ಹೇಳ್ತೀನಿ, ಸುಳ್ಳು ಹೇಳಲ್ಲ, ಮುತ್ಯರ ಮುಖಾಂತರನೇ ಹೇಳ್ತೀನಿ. ಈ ಒಂದೇನೋ ಒಂದು ಹತ್ತು ವರ್ಷದ ಹಿಂದ ವಿಜಯಕುಮಾರ್ ಸಂಗೊಳ್ಳಿಗೆ ಅವ್ರ ಮನ್ಯಾಗ ಒಂದು ಹಾವು ಬಂದಿತ್ತು. ಅದು ಹಾವು ಎಂತಾರಪ್ಪ ಅಂತಂದ್ರೆ ಸರಾಸರಿ ಎಂಟು ಫೀಟ್ ಉದ್ದಿತ್ತು, ಎರಡು ಇಂಚ್ ದಪ್ಪಿತ್ತು. ಆ ಹಾವು ಹುಡಿಲಕ್ಕಂತ ಅರವತ್ತು ಮಂದಿ ಮನಿ ದೊಡ್ಡ ತುಂಬ್ಕೊಂಡ್ ಕುಂತಿದ್ರು. ನಾ ಇದ್ದ ಹೊಲದಾಗ ಆ ಹಾವಿಗೆ ಯಾರಿಗೂ ಒಟ್ಟು ಒಂದು ಕೂಸಿ ಸಹಿತ ಬಾಗಿಲು ಒಳಗೆ ಬರ್ಬಟ್ಟಿದ್ದಿಲ್ಲ ಅದು ಹಾವು. ನನ್ನ ಕರ್ಲಕ್ಕ ಅಂತೇಳಿ ಶರಣಪ್ಪ ಪರಂಡೆ ಗಾಡಿ ತಗೊಂಡು ಹೊಲಕ್ಕೆ ಬಂದ. ನಾ ಹೊಲದಾಗಿದ್ದ. ನೋಡಪ್ಪ, ಅರವತ್ತು ಮಂದಿ ಹಾವಿ ಹುಡ್ಲಿಕ್ಕಾಗಿಲ್ಲ, ಒಂದ್ ಹಾವಿಗೆ ನಾ ಒಬ್ಬ ಹ್ಯಾಂಗ ಹುಡಿಲಿ ಅಂತಂದಾಗ, ನೀ ಹುಡಿತ್ ಮಮ್ಮ ಹಾವು ಹುಡಿತಿ, ನೀ ಬಾ ಅಂತ ಕರ್ದ. ನಾ ಸಂಗೊಳ್ಳಿ ವಿಜಯಕುಮಾರ್ ಅವ್ರ ಮನೆಗೆ ಹೋದ. ಹೋಗೋ ತನಕ ಹಾವು ಬಾಗಲಾಗ ಇದ್ದಿದ್ದು ಸರಳ ಸೀದಾ ಹೋಗಿ ಜಗಲಿ ಮೇಲೆ ದೊಡ್ಡ ಮುತ್ತವ್ರ ಫೋಟೋ ಕಟ್ಟ್ಯಾರ. ಫೋಟೋ ಮೇಲೆ ಹಾವು ಹೆಡಿ ತಗೊಂಡ್ ನಿಂತಿತ್ತು. ಅದು ನಿಂತಾಗ ನಾವು ವಿಜಯಕುಮಾರ್ ಮನೆಯವರು ನಮ್ಮ ವೈನಿಯವ್ರಿಗಂದ, ವೈನಿ ಹಾವು ಹುಡಿ ಅಂತ ನೀವು ಹೇಳತ್ತೀರಿ, ಅದು ಮುತ್ತವ್ರ ಫೋಟೋದ ಮೇಲೆ ಅದ, ಹಾವು ಹ್ಯಾಂಗ ಹುಡಿಲಿ ಅಂದ. ಇಲ್ರಿ, ನಾ ಮುತ್ತವ್ರಿಗೆ ಕೇಳಿ ಮತ್ತೊಂದು ದೊಡ್ಡ ಫೋಟೋ ತಂದು ಮಾಡಿಸ್ಕೊಡ್ತೀನಿ, ಆದ್ರೆ ಹಾವು ಹುಡ್ರಿ ಅಂತ ಹೇಳಿದ್ರು. ಆಯ್ತು, ಯಾಕಂದ್ರಿ ಅಂತಂದ ಆ ಹಾವ ಎರಡು ಏಟಿನಾಗ ಹಾವು ಹುಡ್ದ, ಹಾವು ಸತ್ ಬಿತ್ತು. ಬಿದ್ದ ನಂತರ ಹಾವು ಒಯ್ದು ಹಿಡಿದೆವು, ಅರಗಲ್ ಸುಡಿದ್ರು, ಪೆನೆಲ ಸುಡಿದ್ರು, ನಿರ್ಮಾ ಸುಟ್ರು, ಹಾವು ಸುಟ್ರು. ಸುಡಿದ ನಂತರ ಎಂಟು ದಿನ ಆ ಮೈನಾಗ ಹೋಗಕ್ಕಾಗಿಲ್ಲ ಅವ್ರಿಗೆ ಯಾರಿಗೂ. ಆ ಕಡೆ ಹೋಗಿ ಶ್ವಾಸ ಬರ್ತಿತ್ತು ಮನಿ. ನಾರ್ಲಕ್ ಶುರು ಮಾಡ್ತು. ನಾರ್ಲಕ್ ಶುರು ಮಾಡಿದಾಗ ಇವರು ಗಂಡ ಹೆಂಡತಿ ಇಬ್ರು ವಿಜಯಕುಮಾರ್ ಹಾಗೂ ಸಂಗೀತ ಕರ್ಕೊಂಡು ಮುತ್ತೂರ್ ಬಲ್ಯಕ್ ಹೋದ್ರು. ಮುತ್ತೂರು ಅಂದ್ರೆ, ಅಪ್ಪ ನಮ್ಮ ಮನೆಗೆ ಹಿಂಗಾಗಿತ್ತು, ಹಿಂಗಾಗ್ಯದ, ಹಾ ಹೊಡೆದ ವಿಜಯಣ್ಣ ಮತ್ತ ವಾಸ ಭಾರಿ ಇರ್ತದ ಅಂದ್ರೆ ನಾನು ನಿಮ್ಮ ಮನೆಗೆ ಬರ್ತೀನಿ, ಪಾದ ಪೂಜೆ ಮಾಡ್ಕೊರಿ ಅಂತ ಹೇಳಿದ್ರು ಮುತ್ತೂರು. ಮನೆಗೆ ಬಂದ್ರು, ಪಾದ ಪೂಜೆ ಮಾಡತ್ತಿರು. ಪಾದ ಪೂಜೆ ಮಾಡ್ಕೊಂಡು ಮಾಡಾಟಕ್ಕಿಂತ ಪೈಲೆ ನನಗೆ ಹೋದ್ರು ಮುತ್ತೂರು, ನೀ ಹಾವು ಎಲ್ಲಿ ನಿಂತು ಹೊಡೆದಿದಿ, ಹ್ಯಾಂಗ್ ಹೊಡೆದಿ ಅಂತಂದ್ರೆ ನನ್ನ ಕೈ ಹಿಡಿದು ನಾ ಹ್ಯಾಂಗ್ ಹೊಡೆದಿ ಅದೇ ಟೈಪ್ ನಿಂತು ಹೇಳಿದ್ರು. ಈ ಮಾತು ಯಾಕೆ ಹೇಳತ್ತೀನಿ ಅಂದ್ರ, ಮೂರು ಕಣ್ಣಿನ ಮುಕ್ಕಣ್ಣ ಅಂತ ನಾ ಹೇಳಿನಿ. ಅವ್ರು ನಿಮಗ್ ಒಂದು ಕಣ್ಣು ತೋರ್ಸಲ್ ಹೊಂಟಾರ, ಎರಡೇ ಕಣ್ಣಿನ ನೋಡ್ಲತ್ತಿದೇವು, ಅವ್ರಿಗೆ ನಾವ್ ಯಾರು ಹೇಳಲ್ಲ. ಇದು ಇಂಥ ಮೂರು ಘಟನೆ ಆಗಿದ ಮಾತು. ಅದು ಹಾವು ಹೊಡೆದು ಅವತ್ತಿನ ದಿವಸ ನನಗೆ ಮುತ್ತೇರಂದ್ರು, ನೀ ಹಾವು ಹೊಡಿಲಕ್ ಹೋಗ್ಬೇಡ, ಬಿಟ್ಟು ಹಾವು ಹೊಡೆಯೋದ್ ಬಿಟ್ಟು. ಇದೇ ಮುತ್ತೇರ್ದ ಒಂದ್ ಎಕರ್ ತೋಟದ, ಇಲ್ಲಿ ನಾ ತೋಟದಾಗ ಗಳೆ ಹೊಡಿತೀನಿ, ಬಾಕಿ ಈ ಗೇಟ್ ತೆರೆದು ಒಳಗೆ ಹೋಗ್ತೀನಿ, ಹಾವು ಬರ್ತದ. ಮೋಟ್ರ್ ಚಾಲು ಮಾಡಕ್ ಹೋಗ್ತೀನಿ, ಹಾವು ಬರ್ತದ. ಗೋಧಿ ಒಳಗ್ ನೀರ್ ಬಿಟ್ಟಾಗ್ತೀನಿ, ಹಾವು ಹೊಂಟದ. ಭಾರಿ ದಪ್ಪದ. ಕೊರೋನಾ ಟೈಮ್ನಾಗ ಮುತ್ತೇರ್ ಒಳಗ್ ಕುಂತಿದ್ರು. ನಾ ಬಂದ, ಯಪ್ಪ ಹಾವೊಂದು ಭಾರಿ ನಿಸಾರದ ರೀ, ನಂಗೆ ಸಾಕು ಮಾಡಿಟ್ಟದ ಅಂತ. ಹುಡುಗರು ಸಾಯ್ತಿದ್ದೇನೋ ಅಂದ್ರು. ಒಂದೇ ಮಿನಿಟ್ನಾಗ ಹುಡಿತೀನಿ ಅಪ್ಪ ಹಾವಿಗೆ ಅಂದ. ಅಂದ್ರೆ ಸಿಕ್ತವ್ರು ಹುಡಿ ಅಂತ ಹೇಳ್ಯಾರ ಅವ್ರು ನನಗೆ. ಇವತ್ತಿನ ತನಕ ಒಂದು ಮರಿ ಬಿ ಸಿಗಲ್ದು ನನಗದ ಹಾವು. ಯಾಕ ಸಿಕ್ತವ್ರು ಹುಡಿ ಅಂದ್ರ ಅದು ಹಾವೇ ಸಿಗಲ್ಲ, ನಾ ಹುಡಿಯಲ್ಲ. ಎರಡನೇದು. ಮೂರನೇ ಸಲ ನೋಡಿ, ಮತ್ತೊಂದು ಸಲ ಮುತ್ತೋರ್ದು ದಾಸೋಹದಾಗ ದೀಪಾವಳಿ ಹಬ್ಬದ ದಿವಸ ನಾನು ಎಂಟು ಲಕ್ಷ ರೂಪಾಯಿ ಕೊಡ್ದ ಸಿಕ್ಬಿದ್ದೆವು, ಹೊಟ್ಟೆ ಕೊಡೋದೋಗಿರು. ನಾವು ಇಬ್ಬರು ಗಂಡ ಹೆಂಡತಿ ಮನೆ ಮಾತಾಡ್ದೆವು, ದೀಪಾವಳಿ ಹಬ್ಬದ ನಮ್ಮ ರೊಕ್ಕ ಬರಲಿ ಬಾಳೆಹಣ್ಣು ಹಂಚವಿ ಅಂತ ಮಾತಾಡ್ದೆವು. ಅಲ್ಲಿ ಬಾಳೆಹಣ್ಣು ಹಂಚಲತ್ತೀನಿ ತಂದೀನಿ. ವಿಜಯಕುಮಾರ್ ಅವರು, ಕೇರಳದವರು, ಪಂಡಿತರು ಅಂದ್ರು, ಬಾಳೆಹಣ್ಣು ಯಾಕೆ ಹಂಚಲತ್ತಾನ ಅಂತ ಕೇಳ ಅವ್ರದವ್ರು ಮಾತಾಡ್ತಾರೆ, ದೀಪಾವಳಿ ಹಬ್ಬ ಹಂಚಲತ್ತಾನ ಅಂತಾರೆ. ನನ್ನ ಮನಸ್ಸಿನಾಗ ಅದು ಇಲ್ಲ, ಮುತ್ತವರಿಗೂ ಗೊತ್ತಾಗಿಲ್ಲ ಮಾತು, ನಾ ಹೇಳಿಲ್ಲ. ಅವ್ರಂದ್ರು, ಏ ಇಲ್ಲಿಲ್ಲ, ಅವ್ನ ರೊಕ್ಕ ಅಲ್ಲಿ ಸಿಕ್ಬಿದ್ದಾವ, ಅವ್ರ ರೊಕ್ಕ ಬಂದ್ರ ಬಾಳೆಹಣ್ಣು ಹಂಚ್ತಾನೆ ಬೇಡ್ಕೊಳಣ, ಅದಕ್ಕೆ ಹಂಚಲತ್ತಾನ ಅಂತಾರೆ ಮುತ್ತೆ ಹೇಳಿದ್ರು. ಇದು ಸತ್ಯದ ಮಾತು, ಸುಳ್ಳು ಹೇಳಲ್ಲ, ನಡೆದಿಲ್ಲ ಅವ್ರ ಎದುರು ಹೇಳತ್ತೀನಿ. ಅದು ಆದ ನಂತರ ಈಗ ಅವರು ಎಲ್ಲರೂ ಬಾಳೆಹಣ್ಣು ತಿಲ್ಲತ್ತಿದೆವು. ಇವು ಬಾಳೆಹಣ್ಣು ಸಾಲಲ್ಲ ಅಂದ್ರು. ನಾ ತಂದಿನ ಅರವತ್ತೆರಡು ಬಾಳೆಹಣ್ಣ, ಮಂದಿ ಅದ ಎಪ್ಪತ್ತೈದು, ಹೆಂಗ್ ಸಾಲ್ತಾವ ಬಾಳಿಕಾಯಿ? ಮುತ್ತೇವ್ರಂದ್ರು, ನಾ ಎರಡು ಬಾಳೆಹಣ್ಣು ತಕೋತೀನಿ ಅಂದ್ರು. ಎರಡು ಬಾಳೆಹಣ್ಣು ಮುತ್ತೇರ್ ತಕೊಂಡ್ರ ಅರವತ್ತಾವು, ಎಪ್ಪ ಇನ್ನ ಹದಿನೈದು ಬಾಳೆಹಣ್ಣು ಕಂಡು ಬೀಳ್ತಾವ ಅಲ್ಲಿ. ಅಷ್ಟು ಮಂದಿ ಬಾಳೆಹಣ್ಣು ಕೊಟ್ಟ ಮೇಲೆ ನನಗೆ ಆರು ಬಾಳೆಹಣ್ಣು ನನ್ನ ಬುಟ್ಟ್ಯಾಗ ಉಳ್ದಾವ. ನಾ ಮನುಷ್ಯ ಎಣಸೀನಿ, ಜನ ಎಣಸೀನಿ, ಎಪ್ಪತ್ತೈದು ಮಂದಿ ಹೇಳ, ಬಾಳೆಹಣ್ಣು ಅರವತ್ತೆರಡು, ಎರಡು ಬಾಳೆಹಣ್ಣು ಮುತ್ತೇರ್ ತಕೊಂಡ್ರು ಅರವತ್ತು ಮಂದಿ, ಇನ್ನ ಹದಿನೈದು ಮಂದಿ ಎಲ್ಲರೂ ಕೊಟ್ಟು ಆರು ಬಾಳೆಹಣ್ಣು ನನಗೆ ಉಳ್ದು.
ಇದು ನಾವು ತುಲಾಭಾರ ಮಾಡತ್ತಿದ್ದೆವು. ಎಲ್ಲ ಹುಡುಗ ಮಾಡತ್ತೀವಿ ತುಲಾಭಾರ, ಹೊಟ್ಟೆ ಕಿಚ್ಚಿ ಮಾಡತ್ತಿಲ್ಲ. ನಮಗ್ ವಜ್ಜಾಗ್ಯದ, ನಮಗ್ ಭಾರ ಹೆಚ್ಚಾಗ್ಯದ. ನಾವು ಮುತ್ತೂರು ತುಲಾಭಾರ ಮಾಡಿದ್ರೆ ನಮ್ ಭಾರ ಕಮ್ಮಿ ಆಯ್ತು ಅಂತ ತುಲಾಭಾರ ಮಾಡತ್ತಿದ್ದೆವು. ನಮ್ ಭಕ್ತಿ ಅದ, ಅವ್ರ ಆಶೀರ್ವಾದ ನಮ್ಮ ಮೇಲೆ ಅದ. ಯಾವತ್ತೂ ಕಂಡು ಹೇಳಲ್ಲ ನಮಗ್. ಈಗ ನಮ್ಮ ಹರೇ ಸರ್, ವಿಠ್ಠಲ ಸರ್ ಅವರು ಇಂಗ್ಲೀಷ್ ಹೇಳ್ತಿದ್ರು, ಹೊಡ್ತಿಗೆ ಹೊಡಿತಿರು. ಈಗ ನಮ್ಮನ್ನ ಬಿಟ್ಟು ಅಗಲಿ ಹೋಗ್ಯಾರ ಇವರು ನಮ್ಮ ಭೀಮರಾವ್ ಮಾಸ್ಟರ್ ಅವರು.
ಭೀಮಾಣ ಭೀಮಾಣ
ಅವ್ರು ಕಿವಿ ಹಿಡ್ದು ಹಿಂಗೆ ಎತ್ತಿರು. ನಮ್ಮ ಮನೆ ತಾಯಿ ತಂದೆ ಹೇಳ್ತಿದ್ದಿಲ್ಲ ಹುಡ್ದಾರ ಅಂತೇಳಿ. ಒಂದ್ ವೇಳೆ ಹುಡುಗರ ಅಂತ ಹೇಳಿದ್ರೆ ಹುಡುಗರು ಹುಡುಗಿರ್ಬೇಕು, ಮತ್ತೆ ಹೋಗತ್ತೆ ಹೇಳ್ತಿರು. ಈಗ ಹಂಗಿಲ್ಲ, ಸರ್ ಅವ್ರು ನಮ್ಗೆ ಹುಡುಗಾರ ಅಂದ್ರೆ ಮನ್ಯಾಗಿನ ಲಟ್ಟ ತಗೊಂಡ್ ಮಾಸ್ಟ್ರಿಗೆ ಹುಡ್ಲಿಕ್ಕೆ ಹೊಂಟ್ರ.
ಅವರೇ ಹೊಡಿತೀರಿ ಮತ್ತೆ.
ಈಗ ನಮ್ಮ ತಾಯಿ ತಂದೆ ಮಕ್ಕಳಿಗೆ ನನ್ನ ಮಗನಿಗೆ ಯಾಕೆ ಹೊಡೆದಿರಿ ಅಂತೇಳಿ ಯಾರು ಕಲಿಸ್ತಾರ? ನಾ ಈಗ ಹತ್ತನೇ ಫಸ್ಟ್ ಕ್ಲಾಸ್ ಫೇಲ್ ಇದ್ದೀನಿ. ಒಂದ್ ಹಿಂದಿ ಒಂದೇ ಬಂದ್ರು ನಂದು.
First class first class fail ರೀ, ಫಸ್ಟ್ ಕ್ಲಾಸ್ ಫಸ್ಟ್ ಕ್ಲಾಸ್ ಫೇಲರ್ ಅಂತ.
ಹಾ, ಒಂದು ಪೋಯಮ್ ಅದ, ಫಸ್ಟ್ ಕ್ಲಾಸ್ ಫೇಲ್. ಹಿಂದಿ ಒಂದೇ ರೇಪ ನಾನು ಫಸ್ಟ್ ಕ್ಲಾಸ್ ಫೇಲ್. ಈಗ ವಿಠ್ಠಲ ಸರ್ ಒಂದು ಪದ್ಯ ಹೇಳ್ತಿರು, ಪೋಯಮ್ ಇಂಗ್ಲೀಷ್.
First class.
Who sat and watched my infant head, lift God holy book and day, when sleeping in cradle bed, tears affection said my mother ಅಂತಕ್ಕಂಥ ಪದ್ಯ ಐತಿ. ಈಗ ಯಾಕೆ ಅವ್ರು ಆಟ ಹಿಡಿದು ಹೋಗಿ ಹೇಳಿದ್ರೆ ನಾಲ್ಕು ಸಿಗ್ತೇವೆ ನಂಗೆ ಗೊತ್ತಾವ. ಅವ್ರು ಹುಡುಕಿದ್ರೆ ನಾವು ಕಲಿತಿದ್ದಿಲ್ಲ. ಈಗ ನಮ್ಗೆ ಯಾರು ಕೇಳಲ್ರಿ. ಈಗ ನೀವು ನೋಡಿ, ಇಲ್ಲೇ ನಮ್ಮಲ್ಲಿ ತಾನಾಜಿ ಸರ್ ಅಂತಂತೇಳಿ ಮುತ್ತಿಯವ್ರ ಸಾಲಿ ಒಳಗ ಸಾಲಿ ಕಲಿಯ ಮುಂದೆ ಹೊಡೆದ್ರ ಅವ್ನಿಗೆ ಮಾಸ್ಟರ್ ಹುಡ್ಲಿಕ್ಕೆ ಬಂದಿರಿ. ನಾವು ನಾಲ್ಕಾರು ಮಂದಿ ಹಂಗಲ್ಲಪ್ಪ, ಯಾಕೆ ಹೊಡಿತೀರಿ ನಿಮ್ಮ ಮಕ್ಳಿಗೆ ಹುಡ್ಲಾಕ? ಅವ್ರು ಏನ್ ಮಾಡತ್ತಾರೆ? ಕಾರಣ ಬಿಟ್ರು ಬೇಕೋ ಹೋಗ್ಬೇಕು, ಕೊಡ್ತಾರ, ನಾಲ್ಕು ರೂಪಾಯಿ ಪಗಾರ ಅದ, ಬಾರ್ ಬಾರ್ ಅವ್ರು ನಮ್ಮ ಮಕ್ಕಳು ಹೇಳ್ಬೇಕಲ್ಲ.
ಹ್ಞೂ.
ಮಾಸ್ಟರ್ ಓದ್ತಾರ, ಓದಿಸ್ತಾರ, ಕೆಟ್ಟದ್ರೆ ಹೇಳ್ತೀರ. ಹುಡಿತಾರ, ಹುಡ್ಲಾರ್ದ ಮಕ್ಕಳು ಹೆಂಗ ಅನ್ಸ್ತಾವ? ಮನೆ ಹುಡಿಬೇಕಂದ್ರೆ ಹುಡಿಯಲ್ಲ, ನಿಮ್ಮ ಮಕ್ಕಳು ಕಲಿಯಲ್ಲ. ಹೋದ್ರಪ್ಪ, ಆ ದಾರು ಆಡಕ್ ಹೋಗ್ತಾರ, ಮಟಕ ಆಡಕ್ ಹೋಗ್ತಾರ, ಇಸ್ಪಾಟ್ ಆಡಕ್ ಹೋಗ್ತಾರ, ಸರಿ ಕುಡ್ಲಕ್ ಹೋಗ್ತಾರ, ಏನೇನೋ ಮಾಡ್ತಾರ ಮಾಡ್ತಾರ, ಅದು ನಿಮ್ಗೆ ಚಂದ ಕಾಣಿಸ್ತದ. ನೀವು ದಯಮಾಡಿ ಸರ್ ಅವ್ರು ಕಲಿಸ್ಲತ್ತಾರ, ಕಲೀರಿ, ಹುಡ್ಲತ್ತಾರ ಹುಡಿಲಿ. ಅವ್ರು ಹುಡ್ಲತ್ತಾರ, ನಿಮ್ಮ ಮಕ್ಕಳು ಬಂದು ನಿಮ್ಮ ಮನ್ಯಾಗ ಹೇಳಿದ್ರೆ ನೀವು ಒಂದ್ ಎರಡು ಎರಡು ಲಕ್ಷ ಹೇಳ್ರಿ. ಪುನಃ ನೀವು ಬಂದು ಹೇಳಲ್ಲ ಹುಡ್ಲತ್ತಾರ ಅಂತ ಹೇಳಿ. ಹಂಗ ಮಾಡಲ್ಲ, ಮಾಸ್ಟರ್ ಲಕ್ಷ ಇಟ್ಕೊಂಡು ಹೋದ್ರು ಹುಡ್ಲಿ, ಅವ್ರು ಯಾಕೆ ಕಲಿಸ್ಲಕ್ ಹೋಗ್ತಾರ? ಹಿಂಗಾಗಿ ನಮ್ಮ ಗುರುವಿನ ಆಶೀರ್ವಾದ ನಮ್ಮ ಮ್ಯಾಲ ಸದಾ ಅದ. ನಾವು ಗುರುವಿಗೆ ಬಿಟ್ಟು ಹೊಟ್ಟಿರಲ್ಲ. ಗುರು ಹರಂತೆ ನಾವಿದ್ದೆವು. ಈಗ ಇಲ್ದ ನಮ್ಮ ಊರಿಗೆ ನೀವು ಇಷ್ಟು ಜನ ಯಾರು ಬರ್ತಿದ್ರಿ? ಯಾರು ಬರ್ತಿದ್ದಿಲ್ಲ. ಅವ್ರ ಹರ ಅಂತ ನೀವು ಹೊಂಟ್ರಿ, ನಾವು ಇದ್ದೆವು. ದಯಮಾಡಿ ನಾ ಏನೋ ಆಡಿದ್ರೊಳಗೆ ಏನೋ ತಪ್ಪಾಗಿತ್ತು ಅಂದ್ರೆ ಕ್ಷಮಿಸ್ಬೇಕು. ನಾ ಈಗ ಮಾತಾಡಿದಂತ ಎಲ್ಲ ನಮ್ಮ ಬಂಧು ಬಳಗದವರು ಹಾಗೂ ನಮ್ಮ ಶಿಕ್ಷಕರು ಹಾಗೂ ನಮ್ಮ ಕ್ಲಾಸಿನ ವಿದ್ಯಾರ್ಥಿಗಳೆಲ್ಲ ಹೇಳಿ ಒಂದೆರಡು ಮಾತಾಡ್ಲಿಕ್ಕೆ ಮಾತಾಡಿದ್ದೀನಿ. ಆಡಿದ್ರೊಳಗೆ ಏನೋ ತಪ್ಪ ಕ್ಷಮಿಸ್ಬೇಕಂತ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ವಿಜಯಕುಮಾರ್ ಅಣ್ಣ ಪುರ ಪುರಾಣೆ ಬಿಚ್ಚಿಟ್ಟ. ಪುರಾಣ ಜೊತೆಗೆ ಜೀವನದ ಪ್ರಯಾಣ ಕೂಡ ಹೇಳಿದ್ರು. ಅವರಿಗೆ ಜೋರಾದ ಚಪ್ಪಾಳೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.